ಕುಮಾರ್ ಶರತ್ ಗೌಡ್ ಯುವ ಉದ್ಯಮಿ. ಶುಭ ಕೋರುವವರು ಧಾರವಾಡ ಯುವ ಉದ್ಯಮಿಗಳು. ಕಡು ಬಡತನದಲ್ಲಿ ಹುಟ್ಟಿ ಜೀವನದಲ್ಲಿ ಹಲವಾರು ಕಷ್ಟಗಳನ್ನು ಎದುರಿಸಿ ಇಂದು ಧಾರವಾಡ ಯುವ ಉದ್ಯಮಿದಾರರಾದಂತಹ ಕುಮಾರ್ ಶರತ್ ಗೌಡ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಧಾರವಾಡದ ವನಿತಾ ಪ್ರೌಢಶಾಲೆಯ ಬಡ ಮಕ್ಕಳಿಗೆ ನೋಟ್ಬುಕ್, ಕಂಪಾಸ್ ಬಾಕ್ಸ್, ಪೆನ್ ಮತ್ತು ಸ್ಕೂಲ್ ಬ್ಯಾಗ್ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ವನಿತಾ ಸೇವಾ ಸಮಾಜದ ಅಧ್ಯಕ್ಷರಾದಂತಹ ಟಿಎಲ್ ಪಾಟೀಲ್, ಶಿಕ್ಷಕರಾದಂತಹ ಅಶೋಕ್, ಸುಮಾ ಮತ್ತು ಧಾರವಾಡದ ಯೂತ್ ಐಕಾನ್ ಸಂಸ್ಥೆಯ ಮ್ಯಾನೇಜರ್ ಆದಂತಹ ಶಿವಪುತ್ರ ಹಾಗೂ ಸಹ ಉದ್ಯೋಗಿಗಳಾದಂತಹ ವೆಂಕಟೇಶ್, ನಿಂಗರಾಜ್, ಮಹಂತೇಶ್, ಪ್ರಕಾಶ್, ಅಮಿತ್, ನಂದೀಶ್ ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಧಾರವಾಡದ ಕಿವುಡು ಮತ್ತು ಮೂಕ ಮಕ್ಕಳ ಆಶ್ರಮ, ದಯಾನಂದ ಗುರುಕುಲ ಮತ್ತು ಶಾರದಾ ವೃದ್ಧಾಶ್ರಮ ಭೇಟಿ ನೀಡಿ ಅಲ್ಲಿರುವಂತಹ ಮಕ್ಕಳೊಂದಿಗೆ ಮತ್ತು ಹಿರಿಯರೊಂದಿಗೆ ಹುಟ್ಟುಹಬ್ಬ ಆಚರಣೆ ಮಾಡಿ ಅವರ ಆರೋಗ್ಯದ ಬಗ್ಗೆ ವಿಚಾರಿಸಿ ಅವರಿಗೆ ಅನ್ನಪ್ರಸಾದವನ್ನ ಮಾಡಲಾಯಿತು. News report Rayanna Benachinamaradi, Samruddha Karnataka news, Mudalagi.